ಬೆನ್ನ ಹತ್ತಿ ಒಂದಲ್ಲ ಹತ್ತಾರು ಬಾರಿ ನಮಗೆ ಬಿಡದೆ ಮಾನ್ಯ ಶಾಸಕರು ಕಿತ್ತೂರು ಬಾಬಾ ಸಾಹೇಬ್ ಅವರು, ಹಾಗೆ ನಮ್ಮ ಬೈಲಹೊಂಗಲ ಶಾಸಕರು ಕೌಜಲ್ಗಿ ಅವರು, ಹಾಗೆ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು, ಇವರೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಮೇಲೇನೂ ಕೂಡ ಒತ್ತಡವನ್ನ ತಂದು ಮಾನ್ಯ ಸಿದ್ದರಾಮಯ್ಯನವರು ಕೂಡ ಅವರ ಒತ್ತಡಕ್ಕೆ ಓಗೊಟ್ಟು ಈ ಭಾಗದಲ್ಲಿ ಕೋಟೆ ಮತ್ತು ಇದರ ಸುತ್ತಮುತ್ತ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಾಕಷ್ಟು ಹಣವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒದಗಿಸಿಕೊಟ್ಟಿದ್ದಾರೆ. ಅದೆಲ್ಲದರ ಶ್ರೇಯಸ್ಸು ಮಾನ್ಯ ಶಾಸಕರು ಅವರಿಗೆ ಸಲ್ಲಬೇಕಾಗತ್ತೆ. ಯಾಕೆಂದ್ರೆ ಬಹಳ ಆಸಕ್ತಿಯಿಂದ ಈ ಕೆಲಸ ಆಗಲೇಬೇಕು ಅನ್ನುವಂತ ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ವಿಷಯವನ್ನ ಮನವರಿಕೆ ಮಾಡಿ ಅವರು ಮತ್ತು ಪೂಜ್ಯ ಸ್ವಾಮೀಜಿಯವರು ಇಬ್ಬರು ಸಹ ಕೂಡಿ ನಮ್ಮ ಭಾಗದಲ್ಲಿ ಬಹಳ ವರ್ಷದಿಂದ ಆಗ್ಬೇಕಾಗಿರೋದು ಬಾಕಿ ಉಳಿದಿದಾರಪ್ಪ, ಇದನ್ನ ಮಾಡ್ಲೇಬೇಕು ಅಂತ ಹೇಳಿ ಅವರೆಲ್ಲರಿಗೂ ಕೂಡ ಅವರು ಕೇಳ್ತಾ ಇರುವಂತಹದ್ದು ಸರಿನೂ ಇರುವುದು ಆಗಿರುವುದರಿಂದ, ಯಾಕಂದ್ರೆ ಸರ್ಕಾರ ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತೇವೆ ನಾವು. ನಾನು ಎಲ್ಲೋ ಎಲ್ಲ ಸಂದರ್ಭದಲ್ಲಿ ಹೇಳ್ತೇನೆ, ಎಲ್ಲಾ ಜಿಲ್ಲೆಗಳಲ್ಲಿ ದೊಡ್ಡ ದೊಡ್ಡದು I B ಕಟ್ಟಿದೀವಿ. ಬಹುಶಃ ಕಿತ್ತೂರು ಸಂಸ್ಥಾನದಲ್ಲಿ ಅರಮನೆಗಿಂತ ಜೋರಾಗಿ I B ಕಟ್ಟಿದೀವಿ ನಾವು ಇವತ್ತು. ಆದ್ರೆ ಅದನ್ನು ಉಪಯೋಗ ಯಾರು ಮಾಡ್ತಾರೆ ಅಂದ್ರೆ ಗೊತ್ತಿಲ್ಲ, ಯಾರು ಉಳಿಯೋದು ಕಡಿಮೆ, ಅಲ್ಲಿ ಅದನ್ನ ಸ್ವಚ್ಛ ಮಾಡೋದು ನಮಗೆ ಆಗೋದಿಲ್ಲ. ಆ, ಆದ್ರೆ ಕಟ್ಟೋದ್ರಲ್ಲಿ ಮಾತ್ರ ಮುಂದಿರ್ತೇವೆ. ಅದಕ್ಕೆಲ್ಲ ಹೋಲಿಕೆ ಮಾಡಿದ್ರೆ ಇವತ್ತು ಬಹಳ ಅರ್ಥಪೂರ್ಣವಾದಂತ ಕೆಲಸ ನಮ್ಮ ಕಿತ್ತೂರು ಕೋಟೆ ಭಾಗದಲ್ಲಿ ಆಗ್ತಾ ಇದೆ ಅನ್ನುವಂತ ಸಂತೋಷ ನಮಗೆಲ್ಲರಿಗೂ ಕೂಡ ಇದೆ. ಈಗ ಅಭಿವೃದ್ಧಿ ಕೆಲಸಗಳಲ್ಲಿ ಮೊದಲನೇದಾಗಿ ನಾವು ಕಳೆದ ವರ್ಷನೇ ಆ ಮೊದಲನೇದು ನಾವು ಆದ್ಯತೆ ಕೊಟ್ಟಂತಹದ್ದು ಕೋಟೆ ಏನು ಶಿಥಿಲವಾಗಿದೆ, ಈ ಕೋಟೆ ಕೆಲ ಭಾಗದಲ್ಲಿ ಸ್ವಲ್ಪ ಅದನ್ನ ದುರಸ್ತಿ ಮಾಡಿದ್ದಾರೆ, ರಿಪೇರಿ ಆಗಿದೆ. ಆದ್ರೆ ನಮ್ಮ ಕಣ್ಣಿಗೆ ಕಾಣುವಾಗೆ ಈ ಭಾಗದಲ್ಲಿ ಇಲ್ಲಿ ಎಲ್ಲಾನು ಕೂಡ ಇನ್ನೂ ಕೋಟೆಯ ದುರಸ್ತಿ ಆಗ್ಬೇಕಾಗಿದೆ, ರಿಸ್ಟೋರೇಷನ್ ಆಗ್ಬೇಕಾಗಿದೆ. ಸೊ ಹಾಗಾಗಿ ಕೋಟೆ ಏನೇನು ಕೋಟೆಯ ಗೋಡೆ ಕುಸಿದಿದೆ ಅದನ್ನ ರಿಸ್ಟೋರ್ ಮಾಡುವಂತಹದ್ದು, ಯಾಕೆಂದ್ರೆ ಅದೊಂದು ನೂರಾರು ವರ್ಷಗಳಿಂದ ಇರ್ತಕ್ಕಂತಹದ್ದು. ಈಗ ನಾವು ಸಣ್ಣ ಪುಟ್ಟ ರಿಪೇರಿ ಕೆಲಸ ಮಾಡಿದ್ರೆ ಇನ್ನಷ್ಟು ದಿನ ಉಳಿಯುತ್ತೆ. ಸೊ ಅದನ್ನ ಉಳಿಸ್ಕೊಳ್ಳಬೇಕಾಗಿರೋದು, ನಮ್ಮ ಇತಿಹಾಸವನ್ನ ಉಳಿಸ್ಬೇಕು ಅಂದ್ರೆ ಮೊದಲು ಕೋಟೆಯನ್ನ ಉಳಿಸ್ಕೋಬೇಕು. ಹಾಗಾಗಿ ಕೋಟೆಯನ್ನ ಉಳಿಸೋದಿಕ್ಕೆ ಎಲ್ಲೆಲ್ಲಿ ಗೋಡೆ ಕುಸಿದಿದೆ ಅದನ್ನ ಅದೇ ರೀತಿಯ ಕಲ್ಲನ್ನ ಉಪಯೋಗಿಸಿ ಆ ಗೋಡೆಯನ್ನ ರಿಪೇರಿ ಮಾಡಿ. ಇದು ಗೋಡೆ ಅಂದ್ರೆ ಕೋಟೆ ಅಂದ್ರೆ ಎರಡು ಗೋಡೆ ಇದೆ, ಈಚೆ ಕಡೆಗೊಂದು ಆಚೆ ಕಡೆಗೊಂದು. ಸೊ ಎರಡು ಕಡೆನೂ ಎಲ್ಲೆಲ್ಲಿ ಹಾಳಾಗಿದೆ ಅದನ್ನ ರಿಪೇರಿ ಮಾಡಿ ಅದರ ಮಧ್ಯಕ್ಕೆ ಮಣ್ಣನ್ನ ಭರ್ತಿ ಮಾಡಿ ಹಳೆ ಶೈಲಿಯಲ್ಲೇನೆ ಕೋಟೆಯನ್ನ ರಿಪೇರಿ ಮಾಡ್ತಕ್ಕಂತ ಅದಕ್ಕೆ ವಿಶೇಷವಾದಂತ ಆದ್ಯತೆಯನ್ನ ನಾವು ಕೊಟ್ಟಿದ್ದೇವೆ. ಅದಕ್ಕೆ ಆ ಆ, ಆ ಕಾಲದಲ್ಲಿ ಯಾವ ತರ ಸುಣ್ಣದಿಂದ ಆಧಾರಿತ ಗಾರೆ ಕೆಲಸ ಮಾಡ್ತಿದ್ರು, ಅದೇ ರೀತಿಯಲ್ಲೇ ಸುಣ್ಣ ಆಧಾರಿತ ಗಾರೆ ಕೆಲಸ ಮಾಡುವಂತ ರೀತಿಯಲ್ಲಿ ಆ ಆ ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ಕೋಟೆಯದು ದ್ವಾರ ಬಾಗಿಲ್ದು ಸಹ ದುರಸ್ತಿ ಮಾಡಿ ಅದನ್ನ ರಿಸ್ಟೋರ್ ಮಾಡುವಂತ ಕಾಮಗಾರಿಯನ್ನು ಕೂಡ ಇದರಲ್ಲಿ ನಾವು ಸೇರಿಸ್ಕೊಂಡಿದ್ದೇವೆ. ಹೀಗೆ ಕೋಟೆಯನ್ನ ಭದ್ರ ಮಾಡ್ಲಿಕ್ಕೆ ಅತಿ ಅವಶ್ಯಕವಾಗಿರ್ತಕ್ಕಂಥ ಕಾಮಗಾರಿಗಳು ಏನೆಲ್ಲ ಇದಾವೆ ಅದನ್ನ ಮಾಡೋದಕ್ಕೆ ಸುಮಾರು ನಾವು ಒಂದು ಹನ್ನೆರಡು ಕೋಟಿ ರೂಪಾಯಿ ಹಣವನ್ನ ಮಂಜೂರು ಮಾಡಿ ಇವತ್ತು ಅದಕ್ಕೆ ಗುದ್ಲಿ ಪೂಜೆಯನ್ನ ಮಾಡಿದ್ದೇವೆ. ಸೊ ಬರೀ ಕೋಟೆ ಆ, ಕೋಟೆಯನ್ನ ದುರಸ್ತು ಮಾಡಿ ಅದನ್ನ ಉಮ್, ಆ, ಆದಷ್ಟು ಸಂರಕ್ಷಣೆ ಮಾಡುವ, ಯಾಕಂದ್ರೆ ಇದೆಲ್ಲವೂ ಕೂಡ ನಮ್ಮ ಪುರಾತತ್ವ ಆಸ್ತಿಗಳು, ಪ್ರಾಚೀನ ಆಸ್ತಿಗಳು, ಅದನ್ನ ಸಂರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಮೊದಲನೇ ಆದ್ಯತೆ. ಸೊ ಕೋಟೆಯ ಸಂರಕ್ಷಣೆಗೆ ಸುಮಾರು ಆ, ಆ, ಹನ್ನೆರಡು ಕೋಟಿ ಹಣವನ್ನ ಮಂಜೂರು ಮಾಡಿ ಟೆಂಡರು ಕೂಡ ಅದನ್ನ ನಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರ ಸಹಕಾರದೊಂದಿಗೆ ಅದನ್ನ ಅನುಷ್ಠಾನ ಮಾಡ್ತೇವೆ. ಯಾಕೆಂದ್ರೆ ನಾವೇನೋ ಯಾರೋ ಕಾಂಟ್ರಾಕ್ಟರ್ ಹಿಡ್ಕೊಂಡ್ಬಿಟ್ಟು ಹೋಗ್ಬಿಟ್ಟು ಅದನ್ನೆಲ್ಲ ಕಿತ್ತಾಕಿ ಡ್ಯಾಮೇಜ್ ಮಾಡಬಾರ್ದು. ಸೊ ಹಾಗಾಗಿ ಪುರಾತತ್ವ ಇಲಾಖೆ ಅಂತ ಏನಿದೆ ಕರ್ನಾಟಕ ಸರ್ಕಾರದಲ್ಲಿ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರ ಸೂಪರ್ವಿಷನ್ ಅಲ್ಲಿ ಈ ಕೆಲಸ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಯಾಕಂದ್ರೆ ಮಾಡೋ ಕೆಲಸ ಈ ಇತಿಹಾಸಕ್ಕೆ, ಈ ಪರಂಪರೆಗೆ ಹೊಂದಿಕೊಂಡಿರ್ಬೇಕೇ ಹೊರತು ಅದರಲ್ಲಿ ತಂದು ನಾವೇನೋ ಆಧುನಿಕವಾಗಿ ಅದರೊಳಗಡೆ ಮಾಡಿಬಿಟ್ಟು ಅದರ ಮೂಲ ವಿನ್ಯಾಸವನ್ನ, ಮೂಲ ಆಕಾರವನ್ನ, ಮೂಲ ಸಂಪ್ರದಾಯವನ್ನ ಕೆಡಿಸುವಂತದ್ದು ಆಗಬಾರದು. ಆ ಮೂಲ ಪದ್ಧತಿ ಏನಿದೆ ಅದರಡಿಯಲ್ಲೇ ರಿಸ್ಟೋರೇಷನ್ ಮಾಡಬೇಕು ಅಂತೇಳಿ ಸ್ವಲ್ಪ ವಿಳಂಬ ಆಗುತ್ತೆ ಅಂತ ನಮ್ಗೆ ಗೊತ್ತಿದ್ರೂ ಕೂಡ.